ಕೆಲಸ ಏನಪ್ಪಾ ಅನ್ನ ತಂದ್ರೆ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ ಧೈರ್ಯ ಸಾಹಸ ತಿಂಡಿ ಅವರನ್ನು ನಗಸ್ತಾ ಇರುವಂತಿ ನಮ್ಮ ಕರ್ನಾಟಕವಾದ ಪಾಕಿಸ್ತಾನವನ್ನು ತಲೆ ಇಡುವುದರಲ್ಲಿ ಯಶಸ್ವಿಯಾಗಬೇಕೆಂದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಸ್ತೀವಿ ಇವತ್ತಿನ ದಿವಸ ಶನಿವಾರ ಹನುಮಾನ್ ದೇವರ ಒಂದು ಹಣ ಈ ದಿನದಂದು ನಾವು ಆ ಸೈನಿಕರಲ್ಲಿ ಸಾಹಸ ಧೈರ್ಯ ತುಂಬಿ ಸುಖ ಶಾಂತಿ ನೆಮ್ಮದಿಗಾಗಿ ಭಾರತ ದೇಶ ಯಾವಾಗಲೂ ಶಾಂತಿ ಪ್ರಿಯರು ಆ ಶಾಂತಿ ಶಾಂತಿಪ್ರಿಯರಿಗೆ ನಮ್ಮಲ್ಲಿ ಇದು ಮಾಡಿ ನೆಮ್ಮದಿ ತುಂಬಲಿಕ್ಕೆ ನಾವು ಹನುಮಾನ್ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಈ ಎಲ್ಲರ ಸೈನಿಕರ ಪರವಾಗಿ ಭಾರತ ದೇಶದ ಹಿತಕ್ಕಾಗಿ ನಾವಿವತ್ತು ಹನುಮಾನ್ ದೇವರ ಪಂಚಾಮೃತ ಅಭಿಷೇಕ ಮಾಡಿದ್ದೀವಿ ಇದರಿಂದ ಭಾರತ ದೇಶವು ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ ಪಾಕಿಸ್ತಾನವನ್ನು ಪೂರ್ತಿ ಸರ್ವನಾಶ ಆಗಬೇಕೆಂದು ನಾವು ಸ ಸೈನಿಕರಲ್ಲಿ ಅವರಲ್ಲಿ ನಾವು ಒಂದಾಗಿ ಶ್ರಮ ವಹಿಸ್ತೀವಿ ಅಂತೇಳಿ ನಾನು ಮಾತಾಡ್ತೀನಿ ಇವತ್ತಿನ ದಿವಸ ಐತಿಹಾಸಿಕ ನಗರ ವಿಜಯಪುರದಲ್ಲಿ ಶಿಕಾರಖಾನೆಯ ಪ್ರದೇಶದಲ್ಲಿ ಶ್ರೀ ಹನುಮಾನ್ ಮಂದಿರದಲ್ಲಿ ನಮ್ಮ ಶಿಕಾರ್ಖಾನೆಯ ಎಲ್ಲ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಇವತ್ತು ದೇಶದಲ್ಲಿ ಯುದ್ಧದ ಕಾರ್ಮೋಡ ಕವಿದಿದೆ ಪಾಕಿ ಪಾಪಿ ಪಾಕಿಸ್ತಾನ ಪದೇ ಪದೇ ಭಾರತವನ್ನು ಕೆಣಕಿ ಭಾರತದಲ್ಲಿ ಉಗ್ರರನ್ನು ಶೂ ಬಿಟ್ಟು ಅನೇಕ ಜನರ ಮೇಲೆ ದಾಳಿ ಮಾಡಿ ಪೆಹಲ್ಗಾಮ್ ದಾಳಿಯಲ್ಲಿ ಮೊನ್ನೆ ದಿವಸ ಹತ್ತಾರು ಜನ ಹತ್ತರಾಗಿರುವುದು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿದೆ ಇಂಥ ಅಪ್ರಯುಕ್ತ ದಾಳಿಯನ್ನು ಪಾಕಿಸ್ತಾನ ಮೇಲಿಂದ ಮೇಲೆ ಮಾಡ್ತಾ ಇರೋ ಕಾರಣಕ್ಕಾಗಿ ಅದಕ್ಕೆ ತಕ್ಕ ಉತ್ತರ ನೀಡಲು ನಮ್ಮ ಭಾರತ ದೇಶ ಕೇಂದ್ರ ಸರ್ಕಾರ ದಿಟ್ಟ ಕ್ರಮ ಕೈಗೊಂಡಿದೆ ಪಾಕಿಸ್ತಾನದ ಮೇಲೆ ಪ್ರತಿದಾಳಿಯನ್ನು ಮಾಡಿ ಉಗ್ರ ಉಗ್ರರ ಅಡಗುದಾಣಗಳನ್ನು ಹುಡುಕಿ ನೂರಾರು ವೀರ ಉಗ್ರರನ್ನು ಹತ್ಯೆಗೈದಿದೆ ಅದರಲ್ಲಿ ನಮ್ಮ ಭಾರತೀಯ ಯೋಧರು ಕೂಡ ಪ್ರಾಣಾರ್ಪಣೆಯನ್ನು ಮಾಡಿದ್ದಾರೆ ವೀರಗತಿಯನ್ನು ಹಪ್ಪಿದ್ದಾರೆ ನಮ್ಮ ದೇಶದ ಹೆಮ್ಮೆಯ ಮಹಿಳೆಯರು ಕೂಡ ಇವತ್ತಿನ ದಿವಸ ಯುದ್ಧದಲ್ಲಿ ಮುನ್ನುಗ್ಗಿ ಶತ್ರು ಸೈನಿಕರಿಗೆ ತಕ್ಕ ಉತ್ತರವನ್ನು ನೀಡಿದ್ದಾರೆ ಆ ಕಾರಣಕ್ಕಾಗಿ ಈಗ ಭಾರತ ಪಾಕಿಸ್ತಾನ ಯುದ್ಧ ಆಗುವ ಸಂದರ್ಭ ಹತ್ತಿರದಲ್ಲಿದೆ ವಿಶ್ವದಲ್ಲೇ ಯುದ್ಧದ ಕಾರವಾಡ ಕವಿದಿದೆ ಈಗ ಒಂದು ಕಡೆ ಚೀನಾ ಒಂದು ಕಡೆ ಅಮೇರಿಕ ಅಣ್ವಸ್ತ್ರಗಳನ್ನು ತಯಾರು ಮಾಡಿ ಅವುಗಳನ್ನು ಮಾರಾಟ ಮಾಡಬೇಕಾದ್ರೆ ಅವುಗಳಿಂದ ಅವರು ఆదా పడి యుద్ధ బ ఆ యుద్ధ భారత మొత్తం పాకిస్తాన్కి యుద్ధం హచ్చి ఈ అమెరికా మొత్తం చీనదవరు తమ శస్త్ర మారాటమాణిక అదను నేను మొదలు నెనపిన ఇది యుద్ధ అన్నది యాదే కారణకు పరిహార అలా పర్యాయవల్ పాక్ పి పాకస్తాన నెనపినట్టుకో ಒಂದು ವೇಳೆ ಭಾರತ ದೇಶ ಮನಸ್ಸು ಮಾಡಿದರೆ ಮೂರೇ ಮೂರು ಗಂಟೆ ಒಳಗೆ ಇಡೀ ಪಾಕಿಸ್ತಾನವನ್ನೇ ಭಸ್ಮ ಮಾಡ್ಬೋದು ಅಷ್ಟೊಂದು ಬಲಾಢ್ಯ ಶಸ್ತ್ರಾಸ್ತ್ರಗಳು ಮತ್ತು ವೀರ ಯೋಧರು ಅದಾರ ಆ ಕಾರಣಕ್ಕಾಗಿ ಪಾಕಿಸ್ತಾನಕ್ಕೆ ಈ ಮೂಲಕ ನಾವು ಎಚ್ಚರಿಕೆ ಕೊಡ್ತೀವಿ ಭಾರತದಲ್ಲ ವಿಶ್ವದ ಭೂಪಟದಲ್ಲಿಯೇ ಪಾಕಿಸ್ತಾನ ಉಳಿಯಲಾರ್ದಂಗೆ ಮಾಡುವಂಥ ಒಂದು ಶಕ್ತಿ ಭಾರತ ದೇಶಕ್ಕಿದೆ ನಮ್ಮ ಭಾರತ ಮಾತೆ ಹೆಣ್ಣೆಯ ಪುತ್ರವರಿಗಿದೆ ಮುಸ್ಲಿಯರಿಗಿದೆ ಆ ಕಾರಣಕ್ಕಾಗಿ ನಾವು ಈ ಸಂದರ್ಭದಲ್ಲಿ ಏನು ಹೇಳ್ತಾ ಅಂದ್ರೆ ನಮ್ಮ ಚಿತ್ರ ಕಣ್ಣೀರು ಒಂದು ಹನುಮಾನ ದೇವಸ್ಥಾನದಲ್ಲಿ ದೇವರಂಗನಿಗೆ ಒಂದು ಶಕ್ತಿಯನ್ನು ನೀಡು ನಮ್ಮ ದೇಶದ ಸೈನಿಕರಿಗೆ ಶಕ್ತಿಯನ್ನು ನೀಡು ಯಾವ ರೀತಿ ನಿಮ್ಮ ಲಂಧಾಪಟ್ಟಣವನ್ನು ದಹನ ಮಾಡಿದೆ ಹಾಗೆ ಈ ಒಂದು ಪಾಕಿಸ್ತಾನವನ್ನು ದಹನ ಮಾಡಲಿಕ್ಕೆ ನಮ್ಮ ಸೈನಿಕರಲ್ಲಿ ಶಕ್ತಿಯನ್ನು ತುಂಬಲಿ ಆಮೇಲೆ ನಮ್ಮ ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ನಮ್ಮ ಸೈನಿಕರನ್ನ ರಕ್ಷಣೆ ಮಾಡಲಿಕ್ಕೆ ಬಜರಂಗ ಬಲಿ ಆ ಮಾರುತಿ ಸದಾಕಾಲ ನಮ್ಮ ಬೆನ್ನ ಮೇಲಿರಲಿ ಕೇಂದ್ರ ಸರ್ಕಾರಕ್ಕೆ ನಾವು ಹೆಚ್ಚಿನ ಒಂದು ಬೆಂಬಲವನ್ನು ಕೊಡ್ತೀವಿ ಜನಸಾಮಾನ್ಯರಾಗಿ ನಾವು ಕೂಡ ಅವಕಾಶ ಸಿಕ್ಕರೆ ಆ ಗಡಿಯಲ್ಲಿ ಹೋಗಿ ಸೈನಿಕರ ಸೇವೆಯನ್ನು ನಾವು ಮಾಡಲಿಕ್ಕೆ ಸಮುದ್ರದೇವೆ ಅದಕ್ಕೆ ಸರ್ಕಾರ ಅವಕಾಶ ಕೊಟ್ಟರೆ ಸಾರ್ವಜನಿಕರು ಕೂಡ ಸೇವೆಯನ್ನು ಮಾಡಲಿಕ್ಕೆ ನಾವು ಕೂಡ ಯುದ್ಧ ದಿನಲ್ಲಿ ಮುನ್ನುಗ್ತೀವಿ ನಾವು ಇಲ್ಲಿ ಮಾಡತಕ್ಕಂಥ ಕೆಲಸ ಏನಪ್ಪ ತಂದರೆ ಸಾರ್ವಜನಿಕರು ಪರಸ್ಪರ ಅಣ್ಣ ತಮ್ಮಂದಿರಂತೆ ಬದುಕೊಂಡು ಒಬ್ಬರಿಗೊಬ್ಬರು ಸಹಕಾರ ನೀಡು ಯಾವುದೇ ಸುಳ್ಳು ವದಂತಿಗಳಿಗೆ ಯಾವುದೇ ಅಪ್ರಚೋದಿತ ಮಾತುಗಳಿಗೆ ಯಾವುದೇ ಅಪ್ರಚೋದಿತ ಒಂದು ವಿಷಯಗಳಿಗೆ ಕಿವಿಗೊಡದೆ ನಾವೆಲ್ಲರೂ ಭಾರತೀಯರಂತಕ್ಕಂಥ ಮನೋಭಾವವನ್ನು ಇಟ್ಟುಕೊಂಡು ನಾವೆಲ್ಲರೂ ಒಂದು ನಾವೆಲ್ಲ ಭಾರತೀಯರು ಯಾವುದೇ ಜಾತಿ ಮತ ಪಂಥ ಪಕ್ಷ ಭೇದಭಾವ ಇಲ್ಲದೆ ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತಿನ ದಿವಸ ಭಾರತದ ಪರವಾಗಿ ಭಾರತದ ಸರ್ಕಾರದ ಪರವಾಗಿ ನಿಂತು ನೆರೆಯ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನು ನೀಡೋಣ ಶಾಂತಿ ಸೌಹಾರ್ದತೆಯನ್ನು ಕಾಪಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಒಂದು ಕಾರ್ಯದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದರಿಗೆ ಅಕ್ಕ ತಂಗಿಯರಿಗೆ ವಂದಿಸುತ್ತೇವೆ ನನ್ನ ಹೆಸರು ದಾನಿ ಚೌಟಿ ನ್ಯಾಯವಾದಿ ವಿಜಯ್ ಒಂದೇ you oh.